ಇದು ಒಂದು ದೈವಿಕ ಸ್ಥಳ. ನಮ್ಮ ಹಿರಿಯರು 4-5 ತಲೆಮಾರಿನಿಂದ ಆರಾಧಿಸ್ಕೊಂಡು ಬಂದ ಒಂದು ದೇವಿ ಸ್ಥಳ ಇದು. ಇದನ್ನು ಆರಾಧಿಸ್ಕೊಂಡು ಬಂದು ನಾವು ಇವತ್ತು ಈ ದೇವಸ್ಥಾನ ಕಟ್ಟಿದ್ದೀವಿ. ಇದು ಸುಮಾರು 300-400 ವರ್ಷದ ಹಿಂದಿನ ಇತಿಹಾಸ ಇದಕ್ಕೆ. ಇದು ವನದೇವತೆ ಅಂತಲೂ ಒಂದು ಕಾಲದಲ್ಲಿ ನಾವು ಪೂಜೆ ಮಾಡ್ಕೊಂಡು ಬಂದದ್ದು. ಆ ಕುಲದೇವತೆ ಆದ್ದರಿಂದ ನಾನೇ ಜವಾಬ್ದಾರಿ ತಗೊಂಡು ಧರ್ಮದರ್ಶಿಯಾಗಿ ಕಾರ್ಯಭಾರ ಮಾಡ್ಕೊಳ್ತಾ ದೇವಸ್ಥಾನವನ್ನು ಮತ್ತು ಅಭಿವೃದ್ಧಿಯನ್ನು ಮಾಡ್ಕೊಳ್ತಾ ಬಂದೆ. ಅದು ಆ ಶಕ್ತಿ ದೇವಿ ಆ ಭಕ್ತರನ್ನು ಕರೆಸ್ಕೊಂಡು ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ದೇವಾಲಯ ಬೆಳೆದು ದಿವಸ ಸಾವಿರಾರು ಲಕ್ಷಾಂತರ ಭಕ್ತರು ಬರ್ತಕ್ಕಂಥ ಒಂದು ಕಾರಣಿಕ ಸ್ಥಳವಾಗಿ ರೂಪುಗೊಂಡಿದೆ. ಈ ದೇವಿ ಸ್ಥಳಕ್ಕೆ ಬರೋ ಭಕ್ತರು ಮತ್ತು ಆ ವಾಹನಗಳ ಸಂಖ್ಯೆಯನ್ನು ನೋಡಿ ಸರ್ಕಾರ ಬೃಹತ್ ಪ್ರಮಾಣದಲ್ಲಿ ಒಂದು 450 ಕೋಟಿಯ ಸೇತುವೆಯನ್ನು ಮಂಜೂರು ಮಾಡಿ ಇವತ್ತು ಕಾರ್ಯಗತ ಆಗಿದೆ ಮತ್ತು ಹೈವೇಯನ್ನು ಸ್ಯಾಂಕ್ಷನ್ ಮಾಡಿದೆ. ಇನ್ನು ಅನೇಕ ಯೋಜನೆಗಳು ಬರೋಕ್ಕೆ ಕಾರಣ ಅಂತಂದರೆ ದೇವಿ ಸ್ಥಳಕ್ಕೆ ಬರೋ ಭಕ್ತರು ಮತ್ತು ದೇವಿಯ ಕೃಪೆ, ಅನುಗ್ರಹ ಇವೆರಡೂ ಸೇರಿಬಿಟ್ಟು ಇಷ್ಟು ಈ ಸ್ಥಳ ಅದ್ಭುತವಾಗಿದೆ.
Pravasi Prapancha, Pravasi Prapancha.